ಗಗನ ನನಗೆ ಸಿಗ್ಬೇಕು ಅಂತ Gillinata, ಇಲ್ಲ ನನಗೆ ಸಿಗ್ಬೇಕು ಅಂತ ಡ್ರೋನ್ ಪ್ರತಾಪ್. ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮ ನೋಡಿದ್ರೆ ಈ ಒಂದು ಅವಸ್ಥೆ, ಕಿತ್ತಾಟ ಎಲ್ಲವೂ ಕೂಡ ಗೊತ್ತಾಗತ್ತೆ. ತುಂಬಾನೇ ಕಾಮಿಡಿ ಭರಿತವಾಗಿರುತ್ತೆ. Gillinata ಮತ್ತೆ ಡ್ರೋನ್ ಪ್ರತಾಪ್ ಅವರ ನಡುವೆ ಕಾಂಪಿಟೇಷನ್. ಅಸಲಿಗೆ Gillinata ಯಾಕೆ ಬಂದ್ರು? ಶೋನಲ್ಲಿರುವುದು ಪ್ರತಾಪ್ ಮತ್ತೆ ಗಗನ ಅಲ್ವಾ? Gillinata ಏನಕ್ಕೆ ಕರ್ಸ್ಕೊಂಡು ಅಂದ್ರೆ TRP ಗೋಸ್ಕರ. ಸೊ ಇಬ್ರು ಕೂಡ ನನಗೆ ಗಗನ ಬೇಕು ಅಂತ ಈಗ ಒಂದು ರೀತಿಯಲ್ಲಿ ಮಾತುಗಳು ಎಲ್ಲವೂ ಕೂಡ ಕಿತ್ತಾಟ ಅಂತ ಹೇಳ್ಬೋದು. ಡ್ರೋನ್ ಪ್ರತಾಪ್ ಅವರು ಒಂದು ಶೋನಲ್ಲಿರುವಂತದ್ದು, Gillinata ಕರ್ಸ್ಕೊಂಡಿದ್ದಾರೆ ಸುಮ್ಮನೆ ಒಂದು ಆಕರ್ಷಣೆಗೆ. ಯಾಕಂದ್ರೆ Gillinata ಮುಂಚೆನೆ ಒಂದು ಶೋನಲ್ಲಿ ಇದ್ರು, ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 1 ಅಲ್ಲಿ ಅವರು ಪಾರ್ಟಿಸಿಪೆಂಟ್ ಆಗಿ ಕಾಣಿಸ್ಕೊಂಡು. ಸೊ ಹೀಗಾಗಿ ಅವರು ಗಗನ ಜೊತೆ ಬರಕ್ ಆಗಲ್ಲ ಎರಡನೇ ಸೀಸನ್. ಸೊ ಹೀಗಾಗಿ ಪ್ರತಾಪ್ ಅವ್ರನ್ನ ಹಾಕಿದ್ದಾರೆ. ಆದ್ರೂ ಕೂಡ ಗೆಸ್ಟ್ ಆಗಿ ಬಂದು ಹೋಗು ಮಾಡ್ತಾ ಇರ್ತಾರೆ. ಪ್ರತಾಪ್ ಅವರು ಇಂಪ್ರೆಸ್ ಮಾಡ್ತಾ ಇರ್ತಾರೆ ಗಗನ ಅವರನ್ನ. ಹೊಸ ಹೊಸ ಟ್ವಿಸ್ಟ್ ಗಳಾಗಿರ್ಬೋದು, ವಾರ ವಾರ ಹೊಸ ಹೊಸ ಸರ್ಪ್ರೈಸ್ಗಳು ಎಲ್ಲವೂ ಕೂಡ ಹೋಗ್ತಾ ಹೋಗುತ್ತೆ. ಗಗನ ಮತ್ತೆ ಡ್ರೋನ್ ಪ್ರತಾಪ್ ಅವರು ಈ ಒಂದು ಶೋನಲ್ಲಿ ಮುಂದುವರಿತಾ ಇದ್ದಾರೆ. ನೋಡ್ಬೇಕು ನಿಜಕ್ಕೂ ಕೂಡ ಈ ಒಂದು ಜೋಡಿ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಗೆಲ್ತಾರ, ಏನಾಗುತ್ತೆ ಅಂತ. ರವಿ ಸರ್ ಕೂಡ ತುಂಬಾ ಚೆನ್ನಾಗಿ ಒಂದು ಜೋಡಿನ ಮೆಚ್ಕೊಂಡಿದ್ದಾರೆ, ಜೋಡಿಗೆ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಬಟ್ ನಿಮ್ಮ ಪ್ರಕಾರ ಯಾರಿಗೆ ಗಗನ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ? Gillinata ಮುಂಚಿಂದಲೂ ಕೂಡ ಇದ್ದಂತವ್ರು, ಡ್ರೋನ್ ಪ್ರತಾಪ್ ಈಗ ಬಂದಿದ್ದಾರೆ. ಆದ್ರೂ ಕೂಡ ಡ್ರೋನ್ ಪ್ರತಾಪ್ ಜೋಡಿಯನ್ನ ಜನರು ಕೂಡ ಮೆಚ್ಕೊಂಡಿದ್ದಾರೆ, ಹೊಗಳುತ್ತಾ ಇದ್ದಾರೆ.